ಇವತ್ತಿನ ಕರೆದಿರ್ತಕ್ಕಂಥ ಪತ್ರಿಕಾಗೋಷ್ಠಿ ಉದ್ದೇಶ ಮಾಸ್ಟರ್ ಪ್ಲ್ಯಾನ್ 2041 ಅರಕಲಗೂಡು ಪ್ರಾವಿಷನಲ್ ಆಗಿ ಒಂದು ಈಗ ಮಾಸ್ಟರ್ ಪ್ಲ್ಯಾನನ್ನು ತಯಾರು ಮಾಡಿದ್ದಾರೆ. ಅದ್ರ ಬಗ್ಗೆ ಒಟ್ಟು ವಿಸ್ತೀರ್ಣ ಬರ್ತಕ್ಕಂಥದ್ರಲ್ಲಿ ರೆಸಿಡೆನ್ಷಿಯಲ್ಗೆ 489.62 ಏರಿಯಾ ಇನ್ ಹೆಕ್ಟೇರ್ಸ್, ಪರ್ಸೆಂಟೇಜ್ ಅಂದರೆ 63.15 ಬರಬೇಕು. ಕಮರ್ಷಿಯಲ್ಲು 37.94 ಅಂದರೆ 4.89 ಪರ್ಸೆಂಟೇಜು. ಇಂಡಸ್ಟ್ರಿಯಲ್ಗೆ 1.84 ಅಂದರೆ 0.24 percentage. Public and semi public ಅದಕ್ಕೆ 38.77 ಪರ್ಸೆಂಟೇಜು 5. Park, open space and burial ground ಇದೆಲ್ಲ ಸೇರಿ 77.52 hectares ಅಂತಂದರೆ 10 percentage. Public utilities 1.66 hectares ಅಂದರೆ 0.21 percentage. Transportation and communication 127.97 hectares, 16.51. ಇಲ್ಲಿ ಟೋಟಲ್ ಕಾಂಟ್ರಿಬ್ಯೂಷನ್ ಏರಿಯಾ 775.52 ಹೆಕ್ಟೇರ್ಸ್ ಇರಬೇಕು. ಒಟ್ಟು ಎಲ್ಲ ಪರ್ಸೆಂಟೇಜ್ ಸೇರಿಸಿ 100% ಬರ್ತದೆ. ನನಗೆ ಈ ಡೆವಲಪ್ಮೆಂಟು ಏರಿಯಾ ಅಂತ ಅಂದರೆ ರೆಸಿಡೆನ್ಷಿಯಲ್ಗೆ ಈಗಾಗಲೇ ನಾನು ಹೇಳ್ದಂಗೆ 63.15 ಅಂತ ಇದೆ. ನಾನು ಕರೆದ ಉದ್ದೇಶ ಏನು ಅಂತ ಅಂದರೆ, ಈ ಪ್ಲ್ಯಾನನ್ನು ತೋರಿಸ್ಕೊಂಡು ಪಟ್ಟಣದಲ್ಲಿ ಜನರಿಗೆ ಆತಂಕ ಉಂಟು ಮಾಡ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ. ಅದಾಗಬಾರ್ದು ಅಂತಕ್ಕಂಥದ್ದು ನನ್ನ ಮನವಿ. ಬಹುಶಃ ಯಾರು ಪ್ಲಾನಿಂಗ್ ಆಫೀಸರ್ ಇರ್ತಾನೆ, ಅವನು ಇದನ್ನು ಮಿಸ್ಯೂಸ್ ಮಾಡ್ದಲೆ ಬೇರೆಯವ್ರಿಗೆಲ್ಲ ತೋರಿಸಿ ಮಾಡಿ, ನಿಂದು ಗ್ರೀನ್ ಬೆಲ್ಟಿಗೆ ಬರ್ತದೆ, ನಿಂದು ಎಲ್ಲೋ ಬೆಲ್ಟ್ ಮಾಡಿಕೊಡ್ತೀನಿ ಅಥವಾ ಇನ್ನೊಂದು ಮಾಡಿಕೊಡ್ತೀನಿ ಅಂತ ಹೇಳಿ ಕಲೆಕ್ಷನ್ ಮಾಡ್ತಕ್ಕಂಥದ್ದಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು ನನ್ನ ಗಮನಕ್ಕೆ ಬಂದಿದೆ. ನನ್ನ ಅರಕಲಗೂಡು ತಾಲೂಕಿನ ಮಹಾ ಜನತೆಗೆ ಮನವಿ ಮಾಡೋದೇನು ಅಂದರೆ, ಯಾರೂ ಆತಂಕಕ್ಕೆ ಒಳಗಾಗಬೇಡಿ. ಈ ಕಾನೂನು ಪ್ರಕಾರ ಏನಿದೆ, ಕಾನೂನು ಬಿಟ್ಟು ಯಾರೂ ಏನೂ ಮಾಡೋಕ್ಕಾಗೋದಿಲ್ಲ. ನಿಮ್ಮನ್ನು ಹೆದರಿಸಿ ಎಕ್ಸ್ಪ್ಲಾಯ್ಟ್ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಯಾರು ಮಾಡ್ತಾ ಇದ್ದಾರೆ ಅಂತ ಒಂದು ದಿವಸ ನಾನು ಅದು ದಿನಗಳು ಬರ್ತವೆ ಅಂತ ಹೇಳ್ತೀನಿ. ಅದು ಯಾರೂ ಕೂಡ ಮಾಡಬಾರ್ದು, ಸಾರ್ವಜನಿಕರಿಗೆ ಅನ್ಯಾಯ ಆಗಬಾರ್ದು. ಇದರಲ್ಲಿ ಸಾರ್ವಜನಿಕರಿಗೆ ಅನ್ಯಾಯ ಆದರೆ ನಮ್ಮದು ಹೋರಾಟವನ್ನು ನಾವು ಮಾಡಬೇಕಾಗ್ತದೆ. ಈಗಾಗಲೇ ಯಾರನ್ನ ಭೇಟಿ ಮಾಡಿದೆ, ಅವ್ರ ಹತ್ರ ಮಾತಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ ಅಂತೇಳಿ ಫೋಟೋ ಎಲ್ಲನೂ ತೋರಿಸ್ಕೊಂಡು ನಮ್ಮ ಇದನ್ನು ನಡೀತದೆ ಅಂತ ಹೇಳ್ಕೊಂಡು ಇದು ಜನರಿಗೆ ದಾರಿ ತಪ್ಪಿಸ್ತಕ್ಕಂಥದ್ದಾಗಿದೆ. ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದು ಅರಕಲಗೂಡು ಪಟ್ಟಣ, ಇಲ್ಲಿ ಬರ್ತಕ್ಕಂಥ ಈಗ 5 ಕಿಲೋಮೀಟರ್ ರೇಡಿಯಸಲ್ಲಿ ಮಾಡ್ತಕ್ಕಂಥದ್ದಕ್ಕೆ ಮಾಸ್ಟರ್ ಪ್ಲ್ಯಾನ್ನ ಈಗಾಗಲೇ ಸರ್ಕಾರ 2041ಕ್ಕೆ ಒಂದು ಮಾಡಿದ್ದಾರೆ. ಇದರಲ್ಲಿ ಯಾರೂ ಆತಂಕ ಪಡೋದು ಬೇಕಾಗಿಲ್ಲ. ಇದರಲ್ಲಿ ಮಿನಿಮಮ್ 55% ರೆಸಿಡೆನ್ಷಿಯಲ್ ಕೊಡಬೇಕು ಅಂತಕ್ಕಂಥ ಏನು ರೂಲ್ಸ್ ಇದೆ, ಆ ರೂಲ್ಸನ್ನು ಮಾಡಲೇಬೇಕು. ನಾನಾದರೂ ಮಾಡಬೇಕು, ಇನ್ನೊಬ್ಬರಾದರೂ ಮಾಡಬೇಕು, ಹೇಳೋದಿಲ್ಲ. ಬಹುಶಃ ಈಗ ನನಗೆ ಈ ಅಧಿಕಾರಿ ಜೊತೆ ಆಗಲೇ ನಾನು ಫೋನು ಕೂಡ ಮಾಡಿದ್ದೀನಿ, ನಾನು ಆಫೀಸರ್ ಹತ್ರ ಮಾತಾಡಿದ್ದೀನಿ, ನನಗೂ ಟೈಮ್ ಕೊಟ್ಟಿದ್ದಾರೆ, ನಾನು ಅವ್ರನ್ನ ಭೇಟಿ ಮಾಡ್ತಾಯಿದ್ದೀನಿ. ಯಾರೂ ಕೂಡ ಇದರಲ್ಲಿ ಪ್ಯಾನಿಕ್ ಆಗಿ ನನಗೆ ಹಿಂಗಾಯ್ತಲ್ಲಪ್ಪ ಅಂತ ಏನಾದ್ರು ಆತಂಕ ಬರೋದು ಬೇಡ. ನಿಮ್ಮ ಹತ್ರ ಯಾರಾದ್ರೂ ನಾನು ಅದು ಮಾಡ್ಕೊತೀವಿ ಇದು ಮಾಡ್ಕೊಡ್ತೀವಿ ಅಂತೇಳಿ ಒಂದು ದುಡ್ಡಿನ ಅಂಶ ಕೆಲವರು ನನ್ನ ಹತ್ರ ಆಗಲೇ ಬಂದಿದ್ದಾರೆ. ಆ ರೀತಿ ಯಾರು ಇದ್ದರೆ ದಯಮಾಡಿ ನೇರವಾಗಿ ನಾನು ಸಂಪರ್ಕ ಮಾಡಿ, ಅಧಿಕಾರಿಗಳನ್ನು ಕರೆಸಿ ನಿಮ್ಮ ಮುಂದೆಲ್ಲೇ ಚರ್ಚೆ ಮಾಡಿ ನಿಜವಾದಂಥ ಸ್ಥಿತಿ ಏನಿದೆ ಅಂತಕ್ಕಂಥದ್ದನ್ನು ನಿಮಗೆ ತಿಳಿಸ್ತೀನಿ. ಅದಕ್ಕೆ ಎಚ್ಚರಿಕೆಯಾಗಿ ಇರಬೇಕು ಅಂತಕ್ಕಂಥದ್ದನ್ನು ನಾನು ಹೇಳ್ತೀನಿ. ಅಧಿಕಾರ ಶಾಶ್ವತವಲ್ಲ. ಇವತ್ತು ಯಾವುದೋ ಒಂದು ಅಧಿಕಾರ ಸಿಕ್ಕಿದೆ ಅಂತೇಳಿ ನಾನು ಅವರ ಹತ್ರ ದುಡ್ಡು ವಸೂಲಿ ಮಾಡೋದು ಮಾಡಿದ್ರೆ ಪಾಪಕ್ಕೆ ಹೊಣೆ ಆಗ್ತೀನಿ. ಎಚ್ಚರಿಕೆಯಿಂದ ಇರಿ, ಜೋಪಾನ. ಇಷ್ಟನ್ನು ನಾನು ನಮ್ಮ ಪಟ್ಟಣ ವ್ಯಾಪ್ತಿಲಿ ಬರ್ತಕ್ಕಂಥ 5 ಕಿಲೋಮೀಟರ್ ವ್ಯಾಪ್ತಿಲಿ ಬರ್ತಕ್ಕಂಥ ಎಲ್ರಿಗೂ ಮನವಿಯನ್ನು ನಾನು ಮಾಡ್ಕೊತಾ ಇದ್ದೀನಿ. Thank you.